ಚೆನ್ನಾಗಿ ಬಂದಿದೆ. ಮೇಲ್ಗಡೆ ಕ್ರಿಸ್ಪಿಯಾಗಿ, ಒಳಗಡೆ ನೋಡಿ ಎಷ್ಟು ಸಾಫ್ಟಾಗಿ ಎಷ್ಟು ಚೆನ್ನಾಗಿ ಬಂದಿದೆ. ಮೊಸರೊಟ್ಟಿಗೆ ಅಂತೂ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ ಇದು. ಮೊಸರೊಟ್ಟಿಗೆ ತಿಂದರೆ ಇನ್ನೂ ಚೆನ್ನಾಗಿರುತ್ತೆ. ಚಟ್ನಿ ಅದು ಏನು ಬೇಕಾಗಿಲ್ಲ. ಇಲ್ಲಾಂದರೆ ನಾವು ಕಾಯಿ ಮೆಣಸು ಚಿಲ್ಲಿ ಪೌಡರ್ ಹಾಕಿರೋದ್ರಿಂದ ಹಾಗೇನೂ ಕೂಡ ತಿನ್ಬೋದು. ಹೇಗೆ ಬಂದಿದೆ ಅಂಥೇಳಿ ಕಮೆಂಟ್ ಕೂಡ ಮಾಡಿ ಹೇಳಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ವಿಡಿಯೋ ನೋಡಿ, ಹಾಗೆ ಬಿಡಬೇಡಿ, ಒಂದು ಲೈಕ್ ಕೂಡ ಮಾಡಿ.
ಅಮ್ಮ, ಏನು?
ಪುರಿ ಮಾಡೀನಿ ನೋಡಮ್ಮ, ಇದು ಗೋಧಿ ಹಿಟ್ಟಿನ ಪುರಿ. ಗೋಧಿ ಹಿಟ್ಟಿನ ಪುರಿ, ಬೆಟಗೇರಿ ಚಟ್ನಿ ಮಾಡೀನಿ ಇವತ್ತು. ರೆಸಿಪಿನೂ ಆಯಿತು. ಸಾಯಂಕಾಲ ನೀನು ತಿಥಿ ಕಾಲೇಜಿಂದ ಬಂದಂತ ನೋಡಿ ಫ್ರೆಂಡ್ಸ, ಗೋಧಿ ಹಿಟ್ಟಿನ ಪುರಿ ಅಂತೂ ಸಖತ್ತಾಗಿ ಬಂದವು, ಚೆನ್ನಾಗಿದಾವು. Hi, welcome back to YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಫ್ರೆಂಡ್ಸ್? ನಾವು ಸಹ ಚೆನ್ನಾಗಿದ್ದೀವಿ ನೋಡಿ. ಈಗ ಬೆಳಗ್ಗೆ ಅವಲಕ್ಕಿ ಮಾಡಿದ್ದೇನೆ ತಿಂಡಿಗೆ, ಮತ್ತು ಇಲ್ಲಿ ಚಹಾ ಕುಡಿತಾ ಕೂತಿದ್ದೇನೆ ಈಗ. ಆ ಶ್ರೇಯಾ ಆಲ್ರೆಡಿ ರೆಡಿಯಾಗಿದ್ದಾಳೆ. ತಿಂಡಿ ಅವಲಕ್ಕಿ ಮಾಡಿಕೊಟ್ಟೆ, ತಿಂತಾ ಇದ್ದಾಳೆ ಅವಳು ಕೂಡ. ಈಗ ನಾನು ಕೂಡ ಚಹಾ ಕುಡಿದ್ಬಿಟ್ಟು ಕೆಲಸ ಮಾಡಬೇಕು ಫ್ರೆಂಡ್ಸ. ಈಗ ಅವಳು ಮಳೆ, ಸಿಕ್ಕಾಪಟ್ಟೆ ಮಳೆ ಬರ್ತಾಯಿದೆ ಇವತ್ತಂತೂ, ಮಳೆನೇ ಬಿಟ್ಟಿಲ್ಲ ಬೆಳಗ್ಗೆ. ಇನ್ಮೇಲೆ ಏನು ಮಾಡ್ತದೋ ಗೊತ್ತಿಲ್ಲ. ಬೆಳಗ್ಗೆ ಕಾಲೇಜ್ಗೆ ಹೋಗೋ ಟೈಮ್ನಾಗ ಅದು ಮಳೆ ಇರತ್ತದೆ ಫ್ರೆಂಡ್ಸ್. ಹಾಗಾಗಿ ಈಗ ಏನು ತಿಂಡಿ ಏನು ಮಾಡಿದ್ದೇನೆ ಅಂಥೇಳಿ ತೋರಿಸ್ತೇನೆ ಬನ್ನಿ. ನೋಡಿ ಫ್ರೆಂಡ್ಸ, ಈಗ ಇಲ್ಲಿ ಅವಲಕ್ಕಿ ತಿಂಡಿ ರೆಡಿ ಮಾಡಿದ್ದೇನೆ, ಬೆಳಗ್ಗೆ ತಿಂಡಿ. ಇಲ್ಲಿ ನೋಡಿ ಈಗ ಇಲ್ಲಿ ಬೆಳಗ್ಗೆ ಅವಲಕ್ಕಿ ಚಹಾ ರೆಡಿಯಾಗಿದೆ ಫ್ರೆಂಡ್ಸ್. ಇಲ್ಲಿ ಚಹಾ ಕೂಡ ಹಾಕಿ ಕೊಟ್ಟಿದ್ದೀನಿ ಆಲ್ರೆಡಿ ಅವರಿಗೆ ಅವಲಕ್ಕಿ ಚಹಾ. ಶ್ರೇಯಮ್ಮ ರೆಡಿಯಾಗಿದ್ದಾಳೆ ಕಾಲೇಜಿಗೆ. ಇಲ್ಲಿ ಕೂತಿದ್ದಾಳೆ ನೋಡಿ ತಿಂಡಿ ತಿಂತ. ಅವಲಕ್ಕಿ ಚಹಾ. ಯಜಮಾನ್ರು ಇಲ್ಲಿ ಚಹಾ ಕುಡಿತಾ ಇದ್ದಾರೆ. ಇರುವೆ ಎಲ್ಲಿ ಬಂದಾರ ಈಗ? ಇರುವೆ ಗೋಡೆ ಗೋಡೆ ಬಂದಂಗೆ ಅಂತಾರೆ. ಏನಮ್ಮ, ಖಾರ ಆಗೈತಿ? ಚಹಾ ಖಾರ ಆಗೈತ್ರಿ?
ಇಲ್ಲಪ್ಪ.
ಚಹಾ ಖಾರ ಆಗೈತಿ?
ಚಾ ಖಾರ ಇಲ್ಲಪ್ಪ.
ಹೌದಾ? ನೋಡ್ರಿ, ರೇನ್ ಕೋಟ್ ಹಾಕೊಂಡು ಅಪ್ಪ ಮಗಳು ಕಾಲೇಜಿಗೆ. ಫ್ರೆಂಡ್ಸ್, ಸಿಕ್ಕಾಪಟ್ಟೆ ಮಳೆ ಇದೆ, ಮಳೆ ಇದೆ ನೋಡಿ. ಶ್ರೇಯಮ್ಮ ಬಾಯ್. ಅಪ್ಪನ ಪ್ಯಾಂಟು, ಅಮ್ಮನ ಜಾಕೆಟು. ಏಯ್, ತೆಲ್ದೈತೈತಿ, ಹಾಕೋದನ್ ಕ್ಯಾಪ್. ಬತ್ತು ಜೋರು ಮಳೆ. ನೋಡಿ ಫ್ರೆಂಡ್ಸ್, ಮಳೆ ಬಿಡ್ತಾನೆ ಇಲ್ಲ. ಅವಳು ಬಸ್ಸಿಗೆ ಹೋಗ್ಬೇಕಂತ ರೆಡಿ ಆಗಿದ್ಲು, ಮಳೆ ಬಿಡಲಿಲ್ಲ. ಯಜಮಾನ್ರು ಅದಕ್ಕೆ ಮತ್ತೆ ಬೇಡ ಅಂತ ಹೇಳ್ಬಿಟ್ಟು ಕಾಲೇಜ್ ತನಕ ಬಿಟ್ಬಿಡ್ರಕೇನ್ರಿ. ಏ, ಬಸ್ ಹೋಗ್ಯಾವ್ರಿಗೆಲ್ಲ.
ಈ ಥರ ಮಳೆ ಇದೆ ಫ್ರೆಂಡ್ಸ್ ಇವತ್ತು ಬೆಳಗ್ಗೆಯಿಂದ ಫುಲ್ ಮಳೆ ಇದೆ ನೋಡಿ. ಹೋದ್ಲು, ಅಲ್ಲಿಗೆ ಹೋದ್ಲು ಅವಳು. ಅಲ್ಲಿ ಹತ್ತಲಿಕ್ಕೆ ಆಗೋದಿಲ್ಲ ಸ್ಕೂಟ್ರ್ ಮೇಲೆ, ಅಲ್ಲಿ ಮೇಲೆ ಹೋಗಿ ಸ್ವಲ್ಪ ಮುಂದೆ ಹೋಗಿ ಹತ್ತಾಳ ಫ್ರೆಂಡ್ಸ್. ಈಗ ಯಜಮಾನ್ರು ಬಂದ ಮೇಲೆ ತಿಂಡಿ ಹಾಕಿ ಕೊಡ್ತೀನಿ. ಯಜಮಾನ್ರು ತಿನ್ನಲಿಲ್ಲ ಫ್ರೆಂಡ್ಸ, ಶ್ರೇಯಾ ಮಾತ್ರ ತಿಂದ್ಲು. ಅವರು ಇಷ್ಟು ಬೆಳಗ್ಗೆ ತಿನ್ನಲ್ಲ. ಹಾಗಾಗಿ ನೋಡಿ ಮಳೆ ಮಳೆ ಫುಲ್ಲು ಮಳೆ ಫ್ರೆಂಡ್ಸ. ಇದು ಹುಲ್ಲು ತೆಗಿಬೇಕಂತ ಬಂದೆ ನಿನ್ನೆ. ಇಲ್ಲಿ ಕೆಂಪು ಬಕೆಟ್ ಐತೆ ಉಂಟಲ್ಲ ಮಲ್ಲಿಗೆ ಗಿಡ ನಟ್ಟದು, ಅಲ್ಲಿ ಹಾವಿತ್ತು, ನೋಡೇ ಇಲ್ಲ ಫ್ರೆಂಡ್ಸ್. ಹುಲ್ಲು ತೆಗಿಬೇಕಂತ ಕೂತ್ಕೋತೀನಿ, ಸರ್ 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 ಓಡಾಕೈತು. ಮತ್ತೆ ಬೇಡ ಅಂಥೇಳಿ ಒಳಗೆ ಹೋಗ್ಬಿಟ್ಟೆ, ಹೆದರಿಕೆ ಆಯಿತು ನನಗೂ ಕೂಡ. ಮತ್ತು ಯಾರೂ ಇರಲಿಲ್ಲ ಅಂಥೇಳಿ ವಾಪಸ್ ಒಳಗೆ ಹೋಗಿಬಿಟ್ಟೆ. ಇಲ್ಲಿ ಎಲ್ಲಿರುತ್ತೆ ಅನ್ನೋದೇ ಗೊತ್ತಾಗಲ್ಲ ನೋಡಿ, ಆ ಥರ ಆಗುತ್ತೆ. ಮೊನ್ನೆ ಬಟ್ಟೆ ತೊಳಿ ಕಲ್ಲು ಹತ್ರ ನೋಡಿದ್ದೀರಿ ಅಂತ ಅಂದ್ಕೊಂಡಿದ್ದೇನೆ, ವಿಡಿಯೋ ಹಾಕಿದ್ದೇನೆ, ಅದರಲ್ಲಿದೆ ನೋಡಿ. ಈಗ ನಾನು ಕೆಲಸ ಮಾಡ್ತೇನೆ ಫ್ರೆಂಡ್ಸ್, ಲೇಟ್ ಆಗುತ್ತೆ. ಬಟ್ಟೆ ತೊಳಿಬೇಕು, ಬಟ್ಟೆ ತೊಳಿಬೇಕಿನ್ನು. ಎಲ್ಲ ಸ್ನಾನ ಪೂಜೆ ಇದೆಲ್ಲ ಆಗಿದೆ, ಬಟ್ಟೆ ತೊಳಿಬೇಕು. ಬಟ್ಟೆ ತೊಳೆದ ಮೇಲೆ ಮತ್ತೆ ನಿಮಗೆ ಸಿಗ್ತೀನಿ. ನೋಡಿ, ಅನ್ನ ಇದೆ, ಮಾಡಿಟ್ಟಿರೋಂಥದ್ದು ಅನ್ನ. ಅನ್ನದಿಂದ ಒಂದು ಏನಾದರೂ ಮಾಡೋಣ ಬನ್ನಿ. ಅನ್ನ ಸಾರು, ಚಿತ್ರಾನ್ನ, ಪುಳಿಯೋಗರೆ ಏನೇನೋ ತಿಂದು ಸಾಕಾಗಿ ಬಿಟ್ಟಿರುತ್ತೆ. ಅನ್ನನ ತಿನ್ನೋಕ್ಕಿಂತ ಅನ್ನದಿಂದ ಏನಾದರೂ ಒಂದು ತಿಂಡಿ ಮಾಡಿದರೆ ಎಷ್ಟು ಚೆನ್ನಾಗಿರುತ್ತಲ್ಲ, ಮಕ್ಕಳಿಗೆ ಖುಷಿಯಾಗುತ್ತೆ. ಈ ಥರ ನಾನೀಗ ಮಾಡ್ತಾ ಇದ್ದೀನಿ. ಇಲ್ಲಿ ಸ್ವಲ್ಪ ಅನ್ನ ತೊಗೊಂಡಿದ್ದೇನೆ ಫ್ರೆಂಡ್ಸ. ಅನ್ನಕ್ಕೆ ನೋಡಿ ಇಲ್ಲಿ ಸ್ವಲ್ಪ ಕ್ಯಾರೆಟ್ ತುರಿನ ತೊಗೊಂಡಿದ್ದೇನೆ, ಮತ್ತು ಒಂದು ಈರುಳ್ಳಿ ಸಣ್ಣದಾಗಿ ಕಟ್ ಮಾಡಿಟ್ಟಿದ್ದೇನೆ. ಇಲ್ಲಿ ಕೊತ್ತಂಬರಿ ಕರಿಬೇವನ್ನ ಎರಡನ್ನು ಮಿಕ್ಸ್ ಮಾಡಿ ಕಟ್ ಮಾಡಿಟ್ಟಿದ್ದೇನೆ. ಸ್ವಲ್ಪ ಕಾಯಿ ಮೆಣಸು ಕೂಡ ಇಲ್ಲಿ ತೊಗೊಂಡಿದ್ದೇನೆ. ಮತ್ತು ಬಿಳಿ ಎಳ್ಳು 1 ಟೇಬಲ್ ಸ್ಪೂನಷ್ಟು ಬಿಳಿ ಎಳ್ಳು ತೊಗೊಂಡಿದ್ದೇನೆ. 1 ಟೇಬಲ್ ಸ್ಪೂನಷ್ಟು ಜೀರಿಗೆ, 1 ಟೇಬಲ್ ಸ್ಪೂನಷ್ಟು ಓಂಕಾಳು ಅಂದರೆ ಅಜ್ವೈನ. ಮತ್ತು ಅನ್ನಕ್ಕೂ ಕೂಡ ಉಪ್ಪು ಹಾಕಿರ್ತೀವಿ, ನೀವು ಬೇಕಾದರೆ ಸ್ವಲ್ಪ ಮೇಲ್ಗಡೆ ಉಪ್ಪು ಹಾಕ್ಕೊಳ್ಳಿ. ಅನ್ನಕ್ಕೆ ಉಪ್ಪು ಹಾಕಿಲ್ಲ ಅಂದರೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಳ್ಳಿ. ನಾನಿಲ್ಲಿ ಮೇಲ್ಗಡೆಗೆ ಮಾತ್ರ ಸೇರಿಸ್ತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಈಗ ಹಾಕಿದ್ದೀನಿ. ಇಲ್ಲಿ ಸ್ವಲ್ಪ ನಾನು ಅರಿಶಿನ ಹುಡಿ ಕೂಡ ಹಾಕ್ತಾ ಇದ್ದೀನಿ ನೋಡಿ, ಒಂದು ಅರ್ಧ ಟೇಬಲ್ ಸ್ಪೂನ್ನಷ್ಟು ಅರಿಶಿನ ಹುಡಿ. ಅರ್ಧ ಟೇಬಲ್ ಸ್ಪೂನ್ಗಿಂತ ಕಮ್ಮಿ ಆದರೂ ಹಾಕೋಬೋದು ನೀವು. ಮತ್ತು ಚಿಕ್ಕ ಟೇಬಲ್ ಸ್ಪೂನಿಂದ 1 ಟೇಬಲ್ ಸ್ಪೂನು ಧನಿಯಾ ಪೌಡರನ್ನು ಕೂಡ ಇಲ್ಲಿ ಸೇರಿಸ್ಕೊತಾ ಇದ್ದೀನಿ ನೋಡಿ. ಧನಿಯಾ ಪೌಡರ್ ಬೇಕೇ ಬೇಕು, ಚೆನ್ನಾಗಿರುತ್ತೆ. ಮತ್ತು ಚಿಲ್ಲಿ ಪೌಡರ್, ಈಗ ನಾವು ಕಾಯಿ ಮೆಣಸು ಕೂಡ ಹಾಕಿರೋದ್ರಿಂದ ನೋಡ್ಕೊಂಡು ನೀವು ಚಿಲ್ಲಿ ಪೌಡರನ್ನು ಸೇರಿಸ್ಕೊಳ್ಳಿ ಇಲ್ಲಿ. ಮತ್ತು 1 ಟೇಬಲ್ ಸ್ಪೂನಷ್ಟು ಸಣ್ಣದಾಗಿ ಕಟ್ ಮಾಡಿಟ್ಟಿರೋಂಥ ಶುಂಠಿ, ನೋಡಿ, ಇದಕ್ಕೆ ನೀವು ಇಲ್ಲಿ ನಾನು ಒಂದು 2ರಿಂದ 3 ಟೇಬಲ್ ಸ್ಪೂನ್ ಅಷ್ಟು ಅಕ್ಕಿ ಹಿಟ್ಟನ್ನು ಕೂಡ ಸೇರಿಸ್ತಾ ಇದ್ದೀನಿ ಇದಕ್ಕೆ. ನೋಡಿ, ಸಾಕು, 3 ಟೇಬಲ್ ಸ್ಪೂನ್ ಅಷ್ಟು ಅಕ್ಕಿ ಹಿಟ್ಟನ್ನು ಸೇರಿಸ್ತಾ ಇದ್ದೀನಿ. ನೋಡಿ, ಇಲ್ಲಿ ಈಗ ಇದನ್ನೆಲ್ಲ ನಾನು ಕೈಯಿಂದನೇ ಮಿಕ್ಸ್ ಮಾಡ್ಕೋತೀನಿ. ಯಾವುದೇ ಕಾರಣಕ್ಕೂ ಇದಕ್ಕೆ ನೀವು ನೀರು ಹಾಕ್ಲಿಕ್ಕೆ ಹೋಗಬೇಡಿ, ಟೇಸ್ಟ್ ಕೂಡ ಹೋಗುತ್ತೆ. ಸ್ವಲ್ಪ ಕೈಯಿಂದನೇ ಪ್ರೆಸ್ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿ ನಮಗೆ ಚಪಾತಿ ಹಿಟ್ಟನ್ನು ಹದಕ್ಕಿದು ಬರುತ್ತೆ. ಈಗ ಇದನ್ನು ನಾನು ಎಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋತೇನೆ. ನೋಡಿ, ಎಷ್ಟು ಗಟ್ಟಿಯಾಗಿ ಕಲಸಿಟ್ಟಿದ್ದೇನೆ, ನೀರು ಹಾಕಿಲ್ಲ ಏನಿಲ್ಲ. ಕೈಯಿಂದ ಸ್ವಲ್ಪ ಜಾಸ್ತಿ ಪ್ರೆಸ್ ಮಾಡ್ಕೊಳ್ಳಿ. ನೋಡಿ ಇಲ್ಲಿ ಈಗ ನೋಡಿ, ಈ ಥರ ಕಲಸಿಟ್ಟಿದ್ನೆಲ್ಲ ಫ್ರೆಂಡ್ಸ್. ಈಗ ಕೈಗೆ ಒಂದು ಚೂರು ಇಲ್ಲಿ ಈ ಥರ ಎಣ್ಣೆ ತೆಗೆಸ್ಕೊಂಡ್ಬಿಟ್ಟು ನಮಗೆ ಎಷ್ಟು ಬೇಕು ನೋಡಿ ಉಂಡೆ ಅಷ್ಟು ನಾವಿಲ್ಲಿ ಮಾಡ್ಕೋಬೋದು. ನೋಡಿ, ವಡೆ ಆಕಾರದಲ್ಲಿ ನಾವು ತಟ್ತಾ ಹೋಗ್ಬೇಕು. ಈ ಥರ ಚಂದ ಮಾಡಿ ಬೇಯಿಸ್ಬೇಕಲ್ಲ, ಕ್ರಿಸ್ಪಿಯಾಗಿ ಬರಬೇಕು ಚೆನ್ನಾಗಿ. ನೋಡಿ, ಈ ಥರ ನಾನೀಗ ಎಲ್ಲವನ್ನು ರೆಡಿ ಮಾಡಿ ಇಟ್ಕೋತೇನೆ. ನಿಮಗೆ ಇನ್ನೂ ದಪ್ಪ ಬೇಕಂದ್ರೆ ದಪ್ಪ ಕೂಡ ನೀವು ಮಾಡ್ಕೋಬೋದು, ಇಲ್ಲಾಂದ್ರೆ ನೀವು ತೆಳು ಕೂಡ ಮಾಡ್ಕೋಬೋದು. ನಾನಿಲ್ಲಿ ಒಳಗಡೆ ಹಸಿ ಉಳಿಬಾರ್ದಲ್ಲ ನಮಗೆ, ಮತ್ತೆ ಇದು ಆಗುತ್ತೆ ಅಂಥೇಳಿ ನಾನು ಏನು ಮಾಡ್ತಾಯಿದ್ದೀನಿ, ಸ್ವಲ್ಪ ತಿಳುನೇ ಮಾಡ್ತಾಯಿದ್ದೀನಿ. ನೋಡಿ, ಈ ಥರ ನೋಡಿ, ನಿಮಗೆ ಕಾಣ್ತಿರ್ಬೋದಲ್ಲ. ಈ ಥರ ನಾನೀಗ ಎಲ್ಲವನ್ನು ಮಾಡಿಟ್ಕೋತೇನೆ. ನೋಡಿ, ಈ ಥರ ನಾನೀಗ ಎಲ್ಲವನ್ನು ರೆಡಿ ಮಾಡಿ ಇಟ್ಟಿದ್ದೇನೆ. ಇದನ್ನೇ ಹೇಗೆ ಮಾಡೋದು, ಕರಿ ಎಣ್ಣೆಯಲ್ಲಿ ಫ್ರೈ ಮಾಡಿದರೂ ಆಗುತ್ತೆ, ಇಲ್ಲಾಂದ್ರೆ ನಾವು ಬೇಯಿಸ್ಕೊಂಡ್ರೂ ಆಗುತ್ತೆ. ನಾನು ಹೇಗೆ ಮಾಡ್ತಾಯಿದ್ದೀನಿ ನೋಡಿ. ನೋಡಿ, ಇಲ್ಲಿ ಒಂದು ಹಂಚು ಕಾಯ್ಲಿಕ್ಕೆ ಇಟ್ಟಿದ್ದೇನೆ. ಅದಕ್ಕೆ ನಾನು ಇಲ್ಲಿ ಸ್ವಲ್ಪ ಎಣ್ಣೆ ಕೂಡ ಸ್ಪ್ರೆಡ್ ಮಾಡ್ತಾ ಇದ್ದೀನಿ. ಎಲ್ಲ ಕಡೆ ಹರಡೋ ಥರ ನಾನು ಈ ಥರ ಸ್ಪ್ರೆಡ್ ಮಾಡ್ತೇನೆ. ನೋಡಿ, ಎಲ್ಲ ಕಡೆ ಸ್ಪ್ರೆಡ್ ಮಾಡಿದ್ದೇನೆ ಎಣ್ಣೆ ಕೂಡ. ಇಲ್ಲಿ ನಾನು ಒಂದೊಂದೇ ಆಗಿ ಇಡ್ತೇನೆ ಎಣ್ಣೆಯಲ್ಲಿ. ನೋಡಿ, ತುಂಬ ಚೆನ್ನಾಗಿ ಎಷ್ಟು ಇದಾಗುತ್ತೋ ಅಷ್ಟನ್ನು ನೀವು ಇಲ್ಲಿ ಇಟ್ಕೊಳ್ಳಿ ಚೆನ್ನಾಗಿ. ನೋಡಿ, ಇಲ್ಲಿ ಈ ಥರ ಫ್ರೈ ಆಗ್ತಾಯಿದೆ. ಇಷ್ಟೇ ನಾವು ಬೇಯಿಸ್ಕೋಬೇಕು. ನಿಮಗೆ ಬೇಡ ಅಂದರೆ ಎಣ್ಣೆಯಲ್ಲಿ ಕೂಡ ಫ್ರೈ ಮಾಡಿ ತಗೋಬೋದು, ತುಂಬ ಚೆನ್ನಾಗಿರುತ್ತೆ ಅದು ಕೂಡ. ಅಂದರೆ ಜಾಸ್ತಿ ಎಣ್ಣೆ ನಮಗೆ ಬೇಡ ಅನ್ನೋರು ನೀವು ಈ ಥರ ಬೇಯಿಸ್ಕೊಂಡು ತಿನ್ಬೋದು. ತುಂಬ ಅಂದರೆ ತುಂಬ ಟೇಸ್ಟಿಯಾಗಿರುತ್ತೆ. ಸ್ವಲ್ಪ ಮೀಡಿಯಮ್ ಉರಿಯಲ್ಲಿ ಬೇಯಿಸ್ಕೊಳ್ಳಿ, ಒಳಗಡೆ ಎಲ್ಲ ಅಷ್ಟೊಂದು ಚೆನ್ನಾಗಿ ಬೇಯುವುದಿಲ್ಲ. ನೋಡಿ, ಸ್ವಲ್ಪ ನಾನೀಗ ತಿರುಗಿಸಿ ಹಾಕೋತೇನೆ. ನೋಡಿ, ಎಷ್ಟು ಚೆನ್ನಾಗಿ ತಿರುಗ್ತಾವಲ್ಲ, ಚೆನ್ನಾಗಿ ಸ್ವಲ್ಪ ನಾವು ಒಳಗಡೆ ಎಲ್ಲ ಚೆನ್ನಾಗಿ ಬೇಯಬೇಕು. ಮೇಲ್ಗಡೆ ಕ್ರಿಸ್ಪಿಯಾಗಿ, ಒಳಗಡೆ ಸಾಫ್ಟಾಗಿ ತುಂಬ ಚೆನ್ನಾಗಿರ್ತವೆ ಇವು ಮಸ್ತಾಗಿ. ಇದನ್ನೀಗ ಎರಡು ಸೈಡನ್ನು ನಾವು ಬೇಯಿಸ್ಕೊಂಡು ನೋಡಿ, ಎರಡು ಸೈಡ್ ಈಗ ತುಂಬ ಚೆನ್ನಾಗಿ ಬೆಂದಿದ್ದಾವೆ. ನಾನು ತೆಗಿತೇನೆ. ತುಂಬ ಕ್ರಿಸ್ಪಿಯಾಗಿ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ, ಮಸ್ತಾಗಿ ಬಂದಿದ್ದಾವೆಲ್ಲ. ಅನ್ನದಿಂದ ಮಾಡಿದ್ದಂತೆ ಯಾರಾದರೂ ಹೇಳ್ತಾರಾ ಫ್ರೆಂಡ್ಸ್ ಇದಕ್ಕೆ? ನೋಡಿ, ಈಗ ಎಲ್ಲವನ್ನು ನಾನು ತಕ್ಕೋತೇನೆ.
ನೋಡಿ, ನಾನು ಅನ್ನದಿಂದ ಮಾಡಿರೋಂಥದ್ದು ಎಷ್ಟು ಚೆನ್ನಾಗಿ ಬಂದಿದೆ. ಮೇಲ್ಗಡೆ ಕ್ರಿಸ್ಪಿಯಾಗಿ, ಒಳಗಡೆ ನೋಡಿ ಎಷ್ಟು ಸಾಫ್ಟಾಗಿ ಎಷ್ಟು ಚೆನ್ನಾಗಿ ಬಂದಿದೆ. ಮೊಸರೊಟ್ಟಿಗೆ ಅಂತೂ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ. ಇದು ಮೊಸರೊಟ್ಟಿಗೆ ತಿಂದರೆ ಇನ್ನೂ ಚೆನ್ನಾಗಿರುತ್ತೆ. ಚಟ್ನಿ ಅದು ಏನು ಬೇಕಾಗಿಲ್ಲ. ಇಲ್ಲಾಂದರೆ ನಾವು ಕಾಯಿ ಮೆಣಸು ಚಿಲ್ಲಿ ಪೌಡರ್ ಹಾಕಿರೋದ್ರಿಂದ ಹಾಗೇನೂ ಕೂಡ ತಿನ್ಬೋದು. ಹೇಗೆ ಬಂದಿದೆ ಅಂಥೇಳಿ ಕಮೆಂಟ್ ಕೂಡ ಮಾಡಿ ಹೇಳಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ವಿಡಿಯೋ ನೋಡಿ, ಹಾಗೆ ಬಿಡಬೇಡಿ, ಒಂದು ಲೈಕ್ ಕೂಡ ಮಾಡಿ. ಫ್ರೆಂಡ್ಸ, ಸಾಯಂಕಾಲ ಆಗಿದೆ. ನಾನು ಇವತ್ತು ಮನೆಯಲ್ಲಿ ಇರಲಿಲ್ಲ, ಸ್ವಲ್ಪ ಹೊರಗಡೆ ಹೋಗಿದ್ದೆ. ಇಡೀ ದಿನ ಬರೀ ಹೊರಗಡೆನೇ ಇದ್ದೆ ಇವತ್ತು ಸ್ವಲ್ಪ. ಈಗ 4 ಗಂಟೆಗೆ ಮನೆಗೆ ಬಂದೆ. ಬಂದು ಸ್ವಲ್ಪ ಸುಸ್ತಾದಂಗೆ ಆಗಿತ್ತು, ಹಾಗಾಗಿ ಹೊಳ್ಳೆ ಎದ್ದೆ ಸ್ವಲ್ಪ ಇದನ್ನು ಮಾಡಿ. ಈಗ ನಾನು ಏನು ಮಾಡ್ತಾಯಿದ್ದೀನಪ್ಪ ಅಂದರೆ, ಶ್ರೇಯಾ ಬರ್ತಾಳೆ, ಟೈಮ್ ಆಲ್ರೆಡಿ 6 ಗಂಟೆ ಹತ್ತಿರ ಬಂದಿದೆ. ನಾನು ಇವತ್ತೇನು ಮಾಡಿದ್ದೀನಪ್ಪ ಅಂದರೆ, ಇಲ್ಲಿ ನೋಡಿ ಗೋಧಿ ಹಿಟ್ಟನ್ನು ಕಲಿಸಿಟ್ಟಿದ್ದೇನೆ. ಸ್ವಲ್ಪ ಪೂರಿ ಮಾಡಬೇಕು ಸಾಯಂಕಾಲ, ಮತ್ತು ಉಳಿದದ್ದು ಚಪಾತಿ ಮಾಡಿದ್ರೆ ಆಯ್ತು ಅಂಥೇಳಿ. ಮತ್ತು ಇಲ್ಲಿ ಬೆಟಗೇರಿ ಚಟ್ನಿ ಕೂಡ ಮಾಡಿದ್ದೀನಿ ನಾನಿವತ್ತು. ಪೂರಿ, ಗೋಧಿ ಹಿಟ್ಟಿನ ಪೂರಿ ಮತ್ತು ಬೆಟಗೇರಿ ಚಟ್ನಿ. ಇವತ್ತಿನ ರೆಸಿಪಿ ಅಂದರೆ ಬೆಟಗೇರಿ ಚಟ್ನಿ ಹಾಕ್ತೇನೆ ಫ್ರೆಂಡ್ಸ. ಹಾಗಾಗಿ ಇಲ್ಲಿ ಚಟ್ನಿ ರೆಡಿ ಮಾಡಿಟ್ಟಿದ್ದೇನೆ, ತೋರಿಸ್ತೇನೆ ನಿಮಗೆ. ನೋಡಿ, ಬೆಟಗೇರಿ ಚಟ್ನಿ ಎಷ್ಟು ಚೆನ್ನಾಗಿ ಬಂದಿದೆ ಅಲ್ಲ, ಸೂಪರಾಗಿದೆ ಫ್ರೆಂಡ್ಸ. ಇದನ್ನು ನಿಮಗೆ ರೆಸಿಪಿ ಕೂಡ ಹಾಕ್ತೇನೆ, ಆದಷ್ಟು ಬೇಗ ನಿಮ್ಮ ಮುಂದೆ ತರಲಿಕ್ಕೆ ಟ್ರೈ ಮಾಡ್ತೇನೆ ಫ್ರೆಂಡ್ಸ. ನೋಡಿ, ಚಟ್ನಿ ಅಂತೂ ಸೂಪರಾಗಿದೆ. ಇದು ಚಟ್ನಿಗೆ ಸೀಕ್ರೆಟ್ ರೆಸಿಪಿ ಇದೆ, ಅದು ಏನಂಥೇಳಿ ತೋರಿಸ್ತೇನೆ ನಿಮಗೆ. ಏನಪ್ಪ ಎಲ್ಲರೂ ಹೇಳಿಬಿಡ್ತೇನೆ ಫ್ರೆಂಡ್ಸ್, ನನಗೂ ಕುತೂಹಲ ತಡ್ಕೊಳಿಕ್ಕೆ ಆಗೋದಿಲ್ಲ, ನಿಮಗೂ ಅಷ್ಟೇ. ಇದು ಏನು ಗೊತ್ತಾ ಫ್ರೆಂಡ್ಸ, ಇದರಲ್ಲಿ ಕಡಲೆ ಹಿಟ್ಟಾಗಲಿ ಏನೂ ಹಾಕಿಲ್ಲ, ಮೊಸರು ಮತ್ತು ಹುರಿಗಡಲೆ ಹಿಟ್ಟು ಹಾಕಿ ನಾನಿಲ್ಲಿ ಬೆಟಗೇರಿ ಚಟ್ನಿ ಮಾಡಿದ್ದೇನೆ ಈಗ ಆಲ್ರೆಡಿ. ಹಾಗಾಗಿ ಇಲ್ಲಿ ಸೈಡಿಗೆ ಎತ್ತಿಡ್ತೇನೆ. ಇದ್ರ ಮೇಲೆ ಒಂದು ಮುಚ್ಚಳ ಮುಚ್ತೇನೆ ನೋಡಿ ಈಗ. ಇದರದ್ದಲ್ಲ ಇದು, ಸಾರಿ, ಇಂಥದ್ದೇ ಇದೆ ಅದು ಕೂಡ. ಅದಕ್ಕೆ ನನಗೆ ಎರಡೂ ಕನ್ಫ್ಯೂಸ್ ಆಯಿತು. ಇಲ್ಲಿದೆ ನೋಡಿ ಅದು, ತಕ್ಕೋತೇನೆ ನೋಡಿ. ಇದ್ರ ಮೇಗಿನ ಟೋಪನ್ನು ಇದು ಫ್ರೆಂಡ್ಸ್ ಸೇಮ್ ಇದ್ದಾವೆ ಎರಡು ಕೂಡ ನೋಡಿ. ಇದು ಇನ್ನೊಂದ್ರ ಮೇಗಿಂದು, ಇದು ಚಿಕ್ಕದಿದೆ ಸ್ವಲ್ಪ, ನಂಗೆ ಇದು ಆಯಿತು. ಇದು ಇದ್ರ ಮೇಗಿಂದು ಇದು ಕರೆಕ್ಟ್ ಆಗುತ್ತೆ. ಹಾಗಾಗಿ ಇಷ್ಟೊತ್ತನ ಇದು ರೆಡಿ ಮಾಡಿದೆ ಫ್ರೆಂಡ್ಸ. ಈಗ ಇಲ್ಲಿ ಹಿಟ್ಟು ಕೂಡ ನಾದಿಟ್ಟಿದ್ದೀನಿ. ನಾನು ಏನು ಮಾಡಿದೆಪ್ಪ ಅಂದರೆ, ಇವತ್ತು ಸ್ವಲ್ಪ ತಲೆನೋವು ಬಂದಿದೆ ನನಗೆ, ಏನು ಯಾವುದ್ರದ್ದು ವಾಸ ಅಂತೂ ಆಗಿ ಬರಲ್ಲ ಫ್ರೆಂಡ್ಸ. ನಾನು ಹೊರಗಡೆ ಇದನ್ನು ಹಾಕಿದೆ ಇವತ್ತು, ತುಂಬ ಜಾರ್ತಾ ಇತ್ತಲ್ಲ ಇಲ್ಲಿ ಬಟ್ಟೆ ತೊಳಿ ಕಲ್ಲು ಹತ್ತಿರ, ಬ್ಲೀಚಿಂಗ್ ಹಾಕಿದ್ದೇನೆ. ತುಂಬ ಅಂದರೆ ತುಂಬ ವಾಸ ಬರ್ತಾಯಿದೆ ಇದು. ಬ್ಲೀಚಿಂಗ್ ಹಾಕಿ ಬೆಳಗ್ಗೆ ತಿಕ್ಕಿ ಹೋಗಿದ್ದೆ, ಮಳೆ ಬಂದಿದೆ, ಸ್ವಲ್ಪ ಹೋಗಿದೆ ನೋಡಿ. ಇದು ಎಲ್ಲ ಹೋಗಿಬಿಡುತ್ತೆ ಫ್ರೆಂಡ್ಸ್. ಈ ಥರ ನೀರು ಹಾಕಿದರೆ ನೋಡಿ ಕ್ಲೀನ್ ಆಗುತ್ತೆ ಹೀಗೆ. ಅದಕ್ಕಾಗಿ ಈಗ ನಾನು ತೊಳಿಬೇಕು ಇದನ್ನೆಲ್ಲ. ಈಗ ಇದನ್ನು ಎರಡೂ ಸೈಡ್ ಹಾಕಿದ್ದೇನೆ. ಪಾಚ್ ಕಟ್ಟಿರ್ತದಲ್ಲ, ಹೋಗ್ತದೆ ಇದು, ಸುಣ್ಣದ ಥರ ಬ್ಲೀಚಿಂಗ್ ಇದು. ಈಗ ಇದನ್ನು ತೊಳೆದು ಹೋಗ್ಬಿಡ್ತೇನೆ ಫ್ರೆಂಡ್ಸ್. ಎದುರುಗಡೆ ಕೂಡ ಇದೇ ಥರ ಹಾಕಿದ್ದೇನೆ. ಅಲ್ಲಿ ಎದುರುಗಡೆ ಏನು ಭಾಳ ಜಾಸ್ತಿ ಪಾಚ್ ಕಟ್ಟಿದ್ದಿಲ್ಲ, ಆದರೂ ಅಲ್ಲಿ ಕೂಡ ಇರಲಿ ಅಂಥೇಳಿ ಹಾಕಿಬಿಟ್ಟಿದ್ದೇನೆ. ಬೆಳಗ್ಗೆ ಹಾಕಿ ಹೋಗಿದ್ದೇನೆ. ಅದರದ್ದು ಸ್ಮೆಲ್ ಭಾಳ ಕೆಟ್ಟ ಬರುತ್ತೆ ಫ್ರೆಂಡ್ಸ್. ಸ್ಮೆಲ್ ಅಂದರೆ ನೋಡಿ ಇಲ್ಲಿ ಕೂಡ ಹಾಕಿದ್ದೇನೆ. ಬೆಳಗ್ಗೆನೆ ಹಾಕಿ ಹೊರಗಡೆ ಹೋಗಿದ್ದೆ, ಎಷ್ಟೊತ್ತನ ಇರಲಿಲ್ಲ. ನೋಡಿ, ಈ ಕಡೆದೆಲ್ಲ ಮಳೆ ಬಂದು ಹೋಗಿಬಿಟ್ಟಿದೆ ಆಲ್ರೆಡಿ. ಹೀಗೆ ಆಗುತ್ತೆ ಫ್ರೆಂಡ್ಸ್ ಮಳೆ ಬಂದು. ಮತ್ತು ಇಲ್ಲಿ ಸ್ವಲ್ಪ ಹುಲ್ಲೆಲ್ಲ ತೆಗೆದೆ ನಾನು ಬೆಳಗ್ಗೆ. ನಿನ್ನೆ ಹಾವು ಬಂದಿತ್ತು ಅಂತ ಹೇಳಿದ್ದೇನೆ ಒಂದು ವಿಡಿಯೋದಲ್ಲಿ. ಹಾವಿನ ಮರಿಗಳೆಲ್ಲ ಬಂದು ಕೂತ್ಕೋತಾ ಇದ್ದಾವೆ ಫ್ರೆಂಡ್ಸ್. ಇಲ್ಲಿ ಏನೂ ಕಾಣ್ತಾ ಇಲ್ಲ ನಮಗೆ, ಹೆದರಿಕೆ ಆಗ್ತಾ ಇತ್ತಲ್ಲ, ಅದಕ್ಕೆ ಸ್ವಲ್ಪ ಇಲ್ಲಿ ಬಾಗಿಲ ಹತ್ರ ಅದು ಬಿಡಿಸ್ಕೊಂಡಿದ್ದೀನಿ. ಇನ್ನು ಮಳೆ ನಿಂತಾಗ ಸ್ವಲ್ಪ ಸ್ವಲ್ಪ ಹುಲ್ಲು ತಕ್ಕೋಬೇಕು ಫ್ರೆಂಡ್ಸ್ ಇದನ್ನು ಎದುರುಗಡೆದು. ಹಾಗಾಗಿ ಇದನ್ನೆಲ್ಲ ಈಗ ನೀರು ಹಾಕಿ ತೊಳಿಬೇಕು ನನಗಿಲ್ಲಿ. ಅದಕ್ಕೆ ಈಗ ತೊಳೆದು ಬಿಡ್ತೇನೆ ಫ್ರೆಂಡ್ಸ್. ನೀರೆಲ್ಲ ಹಾಕಿ ಫುಲ್ಲು ಇದನ್ನು ಇಲ್ಲಿ ತೊಳೆದು ಬಿಡ್ತೇನೆ. ತೊಳೆದ ಮೇಲೆ ತೋರಿಸ್ತೀನಿ ಹೇಗಾಗಿದೆ ಅಂಥೇಳಿ. ಈಗ ಇದು ತೊಳಿತೀನಿ.
ಅಮ್ಮ, ಏನು?
ಪುರಿ ಮಾಡೀನಿ ನೋಡಮ್ಮ ಇಲ್ಲಿ, ಗೋಧಿ ಹಿಟ್ಟಿನ ಪುರಿ. ಗೋಧಿ ಹಿಟ್ಟಿನ ಪುರಿ, ಬೆಟಗೇರಿ ಚಟ್ನಿ ಮಾಡೀನಿ ಇವತ್ತು. ರೆಸಿಪಿನೂ ಆಯಿತು. ಸಾಯಂಕಾಲ ನೀನು ತಿಥಿ ಕಾಲೇಜಿಂದ ಬಂದಂತ ನೋಡಿ ಫ್ರೆಂಡ್ಸ, ಗೋಧಿ ಹಿಟ್ಟಿನ ಪುರಿ ಅಂತೂ ಸಖತ್ತಾಗಿ ಬಂದವು, ಚೆನ್ನಾಗಿದಾವು. ಈಗ ಶ್ರೇಯಾನು ಕಾಲೇಜಿಂದ ಬಂದಾಳು, ಅವ್ರ ಪಪ್ಪಾನು ಬಂದಾರು. ಈಗ ಊಟಕ್ಕೆ ಕೊಡ್ತೀನಿ. ಸಾರಿ ಫ್ರೆಂಡ್ಸ್, ಈ ಊಟಕ್ಕಂತಂದೆ ಅಲ್ಲ, ಸಾಯಂಕಾಲ ತಿಂಡಿ ಕೊಡ್ತೇನೆ ಈಗ. ಇನ್ನೊಂದು ಎರಡು ಮೂರು ಕರಿತಾ ಇದ್ದೀನಿ ನೋಡಿ ಇಲ್ಲಿ ಪುರಿ. ಈಗ ನಾನು ಗೋಧಿ ಹಿಟ್ಟಿಂದನೇ ಮಾಡಿದ್ದೀನಿ. ಗೋಧಿ ಹಿಟ್ಟಿಂದನೇ ಒಳ್ಳೇದಾಗುತ್ತೆ, ಪುರಿ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಮೈದಾ ಹಿಟ್ಟದು ಅಷ್ಟೊಂದು ಇದು ಅನಿಸಲ್ಲ. ಅದಕ್ಕಾಗಿ ನೋಡಿ ಎಲ್ಲ ಪುರಿ ಎಷ್ಟು ಚೆನ್ನಾಗಿ ಉಬ್ಬಿ ಬಂದಿದ್ದಾವೆ ಸಾಯಂಕಾಲ ತಿಂಡಿಗೆ. ಈ ಕಡೆ ಚಹಾ ಕುದೀತಾ ಇದೆ, ಚಹಾ ಕೂಡ ಇಟ್ಟಿದ್ದೀನಿ. ತಿಂಡಿ ತಿಂದ ಮೇಲೆ ಚಹಾ ಬೇಕಲ್ಲ ಫ್ರೆಂಡ್ಸ್. ಇದಕ್ಕಿನ್ನೂ ಸಕ್ಕರೆ ಹಾಕಿಲ್ಲ, ಚಹಾ ಹುಡಿ ಇದನ್ನ ಅಷ್ಟೇ ಹಾಕಿದ್ದೇನೆ. ಕರ್ಕೋತನ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಈ ಕಡೆ ಅವರು ಹಸಿರು ಬಂದಾರ, ಯಜಮಾನ್ರು ಬಂದಾರೆಲ್ಲ ಕೊಟ್ಬಿಡ್ತೀನಿ ಹಾಕಿ. ಈಗ ಟೇಸ್ಟ್ ಹೇಗಿದೆ ಅಂತೇಳಿ ಹೇಳ್ತಾರೆ ಫ್ರೆಂಡ್ಸ್ ಬೆಟಗೇರಿ ಚಟ್ನಿದದು. ಮತ್ತೆ ನಿಮಗೆ ತೋರಿಸ್ತೀನಿ ಫ್ರೆಂಡ್ಸ್. ಇಲ್ಲಿ ಚಹಾ ಕೂಡ ಕುದೀತಾ ಇದೆ ನೋಡಿ. ಇಲ್ಲಿ ಪೂರಿ ಕೂಡ ಮಾಡಿಟ್ಟೆ, ತೊಗೊಂಡು ಹೋಗ್ತೀನಿ. ತಿಂತಾ ಇದ್ದಾರೆ ಅವ್ರೀಗ. ಹೋಗಿ ತಿಂತಾ ಇದ್ದೀರಾ? ಹೇಗಿದೆ?
ಚೆನ್ನಾಗೈತಮ್ಮ, ಸೂಪರ್ ಆಗೈತೆ.
ಚಟ್ನಿ?
ಚಟ್ನಿ ಸೂಪರ್ ಆಗೈತೆ.
ಸೂಪರ್ ಆಗೈತೆ ಬೆಟಗೇರಿ ಚಟ್ನಿ.
ಚೆನ್ನಾಗಿದಮ್ಮ.
ಹಸಿ ಇದರದ್ದು ಪುಟಾಣಿ. ಶ್ರೇಯ, ಹೇಗಿದೆ? ಟೇಸ್ಟ್ ಆಗಿದೆಯಾ? ಚೆನ್ನಾಗಿ ಉಂಟಾ? ನೋಡಿ ಫ್ರೆಂಡ್ಸ, ಇಲ್ಲಿ ತಿಂತಾ ಇದ್ದಾರೆ ಇವರು ಕೂಡ. ಚೆನ್ನಾಗಿದೆ ಅಂತೆ, ತಿನ್ನಲಿ ಇವರು. ಅದೇ ಹಸಿದು ಬಂದಿರ್ತಾರೆ ಅವ್ರಿಗೆ ಮಳೆಗೆ. ಇಲ್ಲಿ ಚಹಾ ಕೂಡ ಕುದೀತಾ ಇದೆ, ಕುದೀಲಿ ಫ್ರೆಂಡ್ಸ್ ಇದು. ನಾನು ಅವರೊಟ್ಟಿಗೆ ಒಂದು ತಿಂತೇನೆ ಈಗಲೇ. ಬಿಸಿ ಬಿಸಿ ಉಂಟಲ್ಲ ನೋಡಿ ಪುರಿ, ಗೋಧಿ ಹಿಟ್ಟಿನ ಪುರಿ ಗರಿ ಗರಿಯಾಗಿ ಮಾಡ್ಕೊಂಡಿದ್ದೇನೆ ನನಗೆ.